ಅಮ್ಮ ನಾಲ್ಕೂವರೆಗೆ ಎದ್ದಿದ್ದಾರೆ. ನಾಲ್ಕೂವರೆಗೆ ಎದ್ದು ಇವಾಗ ಐದು ಗಂಟೆ ಆಗಿದೆ, ಟೀ ಮಾಡ್ತಾ ಇದ್ದಾರೆ. ಅಂದರೆ ಇವಾಗ ನಾನು ಕೂಡ ಎದ್ದಿದ್ದೀನಿ, ಜಸ್ಟು ಟೀ ಕುಡಿದು ಇವಾಗ ಅಮ್ಮನ ಕಂಪ್ನಿ ಬಿಟ್ಟು ಬರೋಕ್ಕೆ ಹೋಗ್ಬೇಕು. ಹಂಗಾಗಿ ಟೀ ಬಿಸಿ ಮಾಡ್ತಾ ಇದ್ದಾರೆ ನೋಡಿ. ಟೀ ಕೂಡ ರೆಡಿ ಆಯಿತು. ಇವಾಗ ಬೆಚ್ಚಗೆ ಟೀ ಕುಡಿಬೇಕು, ಸಿಕ್ಕಾಪಟ್ಟೆ ಥಂಡಿ.
ನೋಡಿ ಫ್ರೆಂಡ್ಸ್, ನನ್ನ ಅಂಬಾರಿ ಆಲ್ರೆಡಿ ರೆಡಿ ಆಗಿದೆ. ಇವಾಗ ಇವಾಗ ನಾನು ಇಷ್ಟು ಬೇಗ ಎದ್ದಿರೋ ಕಾರಣ ಏನಪ್ಪ ಅಂತ ಅಂದರೆ, ನಾನು ಇವಾಗ ಅಮ್ಮನ ಕಂಪ್ನಿ ಕರ್ಕೊಂಡು ಹೋಗಿ ಬಿಟ್ಟು ನಮ್ಮ ಬ್ರೋನ ಅತ್ಲಾಗಿಂದ ಕರ್ಕೊಂಬರ್ಬೇಕು ಬೈಕಲ್ಲಿ. ಹಾಂ ತಗೊಂಡನೆ ತಗೊಂಡಿಲ್ಲ ಬೈಕ್ ತಗೊಂಡನೆ. ಸಿಗ್ತೀನಿ ಫ್ರೆಂಡ್ಸ್.
ಇಲ್ಲಿ ಅಂತೂ ವಿಡಿಯೋ ಮಾಡೋಕ್ಕೆ ಬಿಡೋದಿಲ್ಲ, ಜಸ್ಟ್ ನಿಮಗೆ ತೋರಿಸ್ತೀನಿ ನೋಡಿ. ಒಂದು ಸಲ ಸಿಕ್ಬಿದ್ಬಿಟ್ಟಿದ್ದೆ ನಾನು ವಿಡಿಯೋ ಮಾಡೋಕ್ಕೆ ಹೋಗಿ, ಹಾಗಾಗಿ ಹೊರಗಿಂದ ವಿಡಿಯೋ ಮಾಡಿದ್ದೀನಿ ನೋಡಿ, ಅವ್ರಿಗೆ ಗೊತ್ತಾಗ್ಲಂಗೆ.
ಫ್ರೆಂಡ್ಸ್, ನಮ್ಮ ಅಮ್ಮನ ಇವಾಗ ಕಂಪ್ನಿ ಬಿಟ್ಟು ನಾನು ಇವಾಗ ಮನೆ ಕಡೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ಇಲ್ಲಿ ಮುಂದ್ಗಡೆ ಹೋಗ್ಬಿಟ್ಟು ನಮ್ಮ ಬ್ರದರ್ನ ಇವಾಗ ಪಿಕಪ್ ಮಾಡಬೇಕು, ಬಂದು ವೇಟ್ ಮಾಡಿದಾನಂತೆ. ನೋಡಿ, ತುಂಬ ಸ್ಲೋ ಆಗಿ ಹೋಗ್ತಾ ಇದ್ದೀನಿ. ಅಂದರೆ ವಿಡಿಯೋ ಮಾಡ್ತಿದ್ದೇನಲ್ವ, ಅದಕ್ಕಾಗಿ ಸ್ಲೋ ಆಗಿ ಹೋಗ್ತಿದ್ದೀನಿ. ನಮ್ಮ ಬ್ರದರ್ ಆಲ್ರೆಡಿ ಬಂದು ವೇಟ್ ಮಾಡ್ತಾ ಇದ್ದಾನೆ ಫ್ರೆಂಡ್ಸ್, ನೀವು ನೋಡ್ಬೋದು. ವಾ, ಇವಾಗ ಜಸ್ಟ್ ಮನೆಗೆ ಬಂದೆ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತಿನ life style ಹೇಗಿರುತ್ತೆ ಅಂತ ನೀವೇ ನೋಡಿ ಪೂರ್ತಿಯಾಗಿ, ನನಗೆ ಗೊತ್ತಿಲ್ಲ ಇವತ್ತೇನು ಮಾಡ್ತೀನಿ ಅಂತ ಫ್ರೆಂಡ್ಸ್. ಹಂಗೆ ಯಾರೆಲ್ಲ ಹೊಸಬ್ರು ವಿಸಿಟ್ ಕೊಡ್ತಿದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಮಾಡಿ ಅಂತ ಕೇಳ್ತೀನಿ. ನೋಡಿ, ಇವಾಗ ನಾನು ಇಲ್ಲಿ ಅಪ್ಪಾಜಿಯವರು ಊರು ಹೋಗಿದ್ದಾರೆ, ನಂಗೊಂದು ಕೆಲಸ ವಹಿಸೋಗಿದ್ದಾರೆ ಫ್ರೆಂಡ್ಸ್. ಈ ಪೈಪಲ್ಲಿ ನೀರು ಬರ್ತಿದೆ ಅಲ್ವಾ, ಇದನ್ನು ಬಂದುಬಿಟ್ಟು ಆ ಕಡೆ ಬಿಡ್ಬೇಕು ಫ್ರೆಂಡ್ಸ್. ನೋಡಿ, ಈ ಥರ ಮುಳ್ಕೊಂತಂದ್ರೆ ಮುಗೀತು, ಪೈಪ್ ಇದಾಗುತ್ತೆ. ಈ ಥರ ಮುಳ್ಳಾಗಿ ಬಿಡಬೇಡ ಅಂತ ಹೇಳಿದಾರೆ. ಅಂದರೆ ಇವು ಅಡಿಕೆ ಗಿಡ ಚಿಕ್ಕ ಇದಾವಲ್ಲ ಫ್ರೆಂಡ್ಸ್, ಹಂಗಾಗಿ ಇವಕ್ಕೆ ನೀರು ಬಿಡಬೇಕು. ನೋಡಿ, ಇದಕ್ಕೂ ಕೂಡ ಬಿಡಬೇಕು. ಬೋರ್ ನೀರು ಫ್ರೆಂಡ್ಸ್, ಇದು ಬೋರ್ ನೀರು ಪೈಪ್ ಹಾಕಿದ್ದೀನಿ ನೋಡಿ, ಪೈಪ್ ಹಾಕಿ ನೀರು ಬಿಡ್ತಾ ಇದ್ದೀನಿ ಇವಾಗ. ಅಂದರೆ ಇಲ್ಲಿ ಬಿಟ್ಟರೆ ಎಲ್ಲ ಅದು ಹಬ್ಕೊಂಡ್ಬಿಡುತ್ತೆ ಓಟು ಪೂರ್ತಿ. ಅಂದರೆ ಇಲ್ಲಿ ಫಸ್ಟ್ ಫಸ್ಟಿಗೆ ಇದಾವಲ್ಲ ಲಾಸ್ಟಿಗೆ, ಅವಕ್ಕೆ ಸ್ವಲ್ಪ ಹಿಡಿಬೇಕಂತ. ಈ ಕಡೆ ಹಿಂದಕ್ಕೆ ನೀರು ಬರಲ್ವಾ, ಹಂಗಾಗಿ ಸ್ವಲ್ಪ ಇವಕ್ಕೆ ನೀರು ಹಿಡಿದ್ರೆ ಅತ್ಲ ಎಳ್ಕೊಂಡು ಹೋಗ್ಬಿಡ್ತೇನೆ. ಅಲ್ಲಿ ಹೋಗ್ಬಿಟ್ಟು ಬಿಟ್ಟು ಫ್ರೆಂಡ್ಸ್ ಇವಾಗ ಒಂದು ಸ್ವಲ್ಪ ಹೊತ್ತು ಮಲ್ಕೊತೀನಿ. ಮಲ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ಎದ್ದೇಳ್ತೀನಿ ಫ್ರೆಂಡ್ಸ್. ಏಳುವರೆಗೆ ಎದ್ದೇಳ್ತೀನಿ. ಇಲ್ಲಿ ಬಿಟ್ಟರೆ ಅದೇ ಹೋಗುತ್ತೆ ನೀರು. ನೋಡಿ, ಇಲ್ಲಿ ಬಿಟ್ಟರೆ ಹಿಂಗೆ ಸೀದಾ ಹೋಗುತ್ತೆ ಆ ಕಡೆ. Welcome to our new blog friends. ಇವಾಗ ಬಂದ ತಕ್ಷಣ ತೋಟಕ್ಕೆ ಹೋಗಿ ಸ್ವಲ್ಪ ನೀರು ಬಿಡೋದು ಬಿಡಬೇಕಿತ್ತು, ಹಂಗೆ ಬಿಟ್ಟು ಬಂದೆ. ಯಾಕಂದರೆ ಅಪ್ಪಾಜಿ ಅವರು ಇಲ್ಲ, ಊರು ಹೋಗಿದ್ದಾರೆ. ಹಂಗೆ ನನ್ನ ಕೆಲಸ ಇತ್ತು, ಅದನ್ನ ನಾನು ಮಾಡಿ ಬಂದೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಬ್ರದರ್ ತಿಂಡಿ ಮಾಡ್ತಾ ಇದ್ದಾರೆ. ಓಕೆ, ನಾನು ಇವಾಗ ಸ್ವಲ್ಪ ಹೊತ್ತು ಮಲ್ಕೋಬೇಕು. ಮಲ್ಕೊಂಡು ಏಳುವರೆ ಕರೆಕ್ಟಾಗಿ ಎದ್ದು ಅಲ್ಲಿ ಹೋಗಿ ಸಿಗ್ತೀನಿ ಫ್ರೆಂಡ್ಸ್. ಮತ್ತೆ ತೋಟದಲ್ಲಿ ಸಿಗ್ತೀನಿ. ಬಾಯ್. ಮತ್ತು ಇನ್ನೊಂದು ಫ್ರೆಂಡ್ಸ್, ಎಲ್ಲರಿಗೂ ಕೂಡ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ನನ್ನ life style ಹೇಗಿರುತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಫ್ರೆಂಡ್ಸ್, ಇವಾಗ ಏಳುವರೆಗೆ ಎದ್ದಿದ್ದೀನಿ. ಯಪ್ಪಾ, ಸಿಕ್ಕಾಪಟ್ಟೆ ಥಂಡಿ ಇದೆ ಗುರು. ಶರ್ಟ್ ಹಾಕೊಂಡು ಮತ್ತು ಮೇಲ್ಗಡೆ ಒಂದು ಜರ್ಕಿನ್ ಹಾಕೊಂಡಿದ್ದೀನಿ, ಅದ್ರ ಮೇಲ್ಗಡೆ ಒಂದು ಟವಲ್ ಹಾಕೊಂಬಂದಿದ್ದೀನಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಥಂಡಿ ಇದೆ ನೋಡಿ, ನೀರು ಎಷ್ಟು ಆದಿದೆ ಅಂತ. ಎಷ್ಟು ಆತಿದೆ ಅಂದರೆ ಅಲ್ಲಿಟ್ಟಿದ್ದೆ ಅಲ್ವ ನಾನು ಬೆಳಗ್ಗೆ, ನೋಡಿ ಅಲ್ಲಿವರೆಗೂ ಹೋಗಿದೆ ನೀರು. ಇನ್ನೂ ಸ್ವಲ್ಪ ಮುಂದೆ ಹೋಗ್ಬೇಕಿತ್ತು. ಬನ್ನಿ ನೋಡ್ಕೊಂಬರೋಣ ಎಲ್ಲಿ ತನಕ ಹೋಗಿದೆ ನೀರಂತ. ಇನ್ನು ಆ ಕಡೆ ಹಾಕಬೇಕು ಫ್ರೆಂಡ್ಸ್, ಮತ್ತೆ ಆ ಕಡೆಗೆ ಹಾಕಬೇಕು. ನೀರು ಇಲ್ಲಿವರೆಗೂ ಬಂದಿದೆ ನೋಡಿ, ಇಲ್ಲಿವರೆಗೂ ನೀರು ಬಂದಿದೆ. ಇನ್ನೂ ಅಲ್ಲಿ ತನಕ ಆಯ್ಬೇಕಿತ್ತು ನೀರು, ಅಲ್ಲಿ ತನಕ ಹೋಗ್ಬೇಕಿತ್ತು ನೀರಿನ್ನು. ನೋಡಿ ಇಲ್ಲಿ ತನಕ ಬಂದಿದೆ ನೀರು. ಮತ್ತು ಆ ಕಡೆ ಬಿಡಬೇಕು ಇವಾಗ. ಆ ಕಡೆ ಒಂದು ಸ್ಟೆಪ್ ಆಯಿತು ಅಂತಂದರೆ ಅದ್ರ ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಇದೆ, ಅದೆರಡು ಆಯಿತು ಅಂದರೆ ಮುಗೀತು. ಆ ಕಡೆ ಎಲ್ಲ ಆಗಿದೆ. ಓಕೆ, ಆ ಕಡೆ ನೀರೆಲ್ಲ ಹಾಸಿದೆ. ಆ ಕಡೆ ಇನ್ನೂ ಎರಡು ಸ್ಟೆಪ್ ಇದೆ. ಈಗ ಏಳುವರೆ ಆಯ್ತು ಫ್ರೆಂಡ್ಸ್, ಟೈಮ್ ಬಂದುಬಿಟ್ಟು ಏಳುವರೆ ಆಯ್ತು. ಇವಾಗ ಟೀ ಕುಡಿಬೇಕಿತ್ತು, ನೋಡ್ಕೊಬರೋಣ ಅಂತ ಬಂದಿದ್ದೀನಿ. ಇನ್ನೊಂದು ಸ್ವಲ್ಪ ಆಯ್ಬೇಕು, ಬನ್ನಿ ಹೋಗೋಣ. ನೋಡಿ ನೀರು ಸಿಕ್ಕಾಪಟ್ಟೆ ಸ್ಪೀಡ್ ಇದೆ. ಎಷ್ಟು ಸ್ಪೀಡ್ ಬರ್ತಾಯಿದೆ ಅಂದರೆ, ನಾನು ಬೆಳಗ್ಗೆ ನೀರು ಬಿಟ್ಟಿದ್ದೆ ಎರಡು ಗಿಡಕ್ಕೆ, ನಾಲ್ಕು ಗಿಡಕ್ಕೆ ನೀರು ಬಿಟ್ಟಿದ್ದೀನಿ. ಪೈಪ್ ಅಲ್ಲಿವರೆಗೂ ಹೋಗಿದೆ ನೋಡಿ, ಪೈಪ್ ಅಲ್ಲಿವರೆಗೂ ಹೋಗಿದೆ. ಈ ಕಡೆ ಪೂರ್ತಿ ಆಯ್ತು ಅದು, ಈ ಕಡೆ ತಂದಿಟ್ಟಿದ್ದೀನಿ ನೋಡಿ. ಇದಿನ್ನು ಪೂರ್ತಿ ಆಗಬೇಕು, ಅಲ್ಲಿವರೆಗೂ ಆಗಬೇಕು. ಅದು ಇನ್ನು ಪೂರ್ತಿ ತುಂಬಬೇಕಂದ್ರೆ ಆ ಕಡೆ ಬಂದು ಒಂದೂವರೆ ಗಂಟೆ ಇಟ್ಟಿದ್ದೆ ಫ್ರೆಂಡ್ಸ್, ಅಲ್ಲಿವರೆಗೂ ಆಗಿದೆ. ಇದು ಇನ್ನೂ ಒಂದೂವರೆ ಗಂಟೆ ಅಂತಂದರೆ ಎಂಟೂವರೆ ತನಕ ಇಲ್ಲಿಗೆ ಇಟ್ಟುತ್ತೆ. ಇವಾಗ ಎಂಟೂವರೆ ತನಕ ಇಟ್ಟು ತಿಂಡಿ ಗಿಂಡಿ ಮಖ ಫ್ರೆಶ್ ಅಪ್ ಆಗಿ ತಿಂಡಿ ಗಿಂಡಿ ತಿನ್ಕೊಂಡು ಬರ್ತೀನಿ. ಅಷ್ಟರೊಳಗೆ ಎಂಟೂವರೆ ಅದರೊಳಗೆ ಅಲ್ಲಿವರೆಗೂ ರೀಚ್ ಆಗಿರುತ್ತೆ. ಅದಾದಮೇಲೆ ನೆಕ್ಸ್ಟ್ ಆ ಕಡೆ ಇಡಬೇಕು. ಬನ್ನಿ ತೋರಿಸ್ತೀನಿ, ಇಲ್ಲಿ ಪೈಪ್ನ ತೋರಿಸ್ತೀನಿ ಬನ್ನಿ, ಎಷ್ಟು ದೂರ ಇಂದ ಹಾಕಿದ್ದೀನಿ ಅಂತ ನೋಡಿ. ಇಲ್ಲೆಲ್ಲ ಇಲ್ಲಿವರೆಗೂ ಬಂದಿದೆ ಪೈಪ್ ಬಂದ್ಬಿಟ್ಟು ನೋಡಿ. ಇಲ್ಲಿ ಹೋಗ್ತಿದೆ ಅಲ್ವಾ, ಎಷ್ಟು ದೂರ ಇದೆ ನೋಡಿ. ಅಲ್ಲಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಎಳೆದಿದ್ರೆ ನಾನು ಇಲ್ಲಿ ಕಿತ್ಕೊಂಡು ಹೋಗ್ತಾ ಇತ್ತು ನೋಡಿ. ಇಲ್ಲಿವರೆಗೂ ಇದೆ. ಸೈ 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 ಟಬಕ್ ಸೈ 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 ಟಬಕ್ ನೋಡಿ, ಇಲ್ಲಿವರೆಗೂ ಇದೆ. ಜಾಸ್ತಿ ಎಳೆಯಂಗಿಲ್ಲ ಪೈಪ್ನ ನೋಡಿ. ಅಲ್ಲಿ ಸ್ವಲ್ಪ ಇದು ಲೂಸ್ ಆದರೆ ಕಿತ್ಕೊಂಡು ಹೋದ್ರೆ ಮುಗೀತು ನೋಡಿ. ಇಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಹಂಗಾಗಿ ಜಾಸ್ತಿ ಎಳೆಯಂಗಿಲ್ಲ ಪೈಪ್ನ. ಇಲ್ಲೆಲ್ಲ ನೀರು ಹಾಸಿದೆ ಫ್ರೆಂಡ್ಸ್. ಇದು ಮನೆ ಕಡೆ ಹೋಗೋ ದಾರಿ. ಸಿಗ್ತೀನಿ ಮತ್ತೆ. ಬ್ರೋ ಸಂಪ ನಿದ್ದೆ ಮಾಡಾಕಂತಿ, ಎಷ್ಟೊತ್ತಿಗೆ ಎದ್ದೇಳ್ತಿ ಬೆಳಗ್ಗೆ ಈಗ? ಯಾಕೆ? ಬೆಳಗುವ ಆಸೆ ನಿನದಮ್ಮ. ನೋಡಿ ನಾನು ಯೂಸ್ ಮಾಡೋ ಟೂತ್ಪೇಸ್ಟ್. ನೀರು ಬಿಟ್ಟಿದ್ರು, ನೀರು ಹಿಡಿದೆ ಫ್ರೆಂಡ್ಸ್. ನೀರು ಬಿಟ್ಟಿದ್ರು ಅಂತಂದರೆ ಯಾರು ಬಿಟ್ಟಿಲ್ಲ ಅಂದರೆ ಬೋರ್ ನೀರಿನ ಕರೆಂಟ್ ಆಯಿತು, ಹಂಗಾಗಿ ಚಾಲೂ ಮಾಡಿಕೊಂಡು ನೋಡಿ ನೀರು ಹಿಡಿದಿದ್ದೀನಿ. ಕುಡಿಯೋಕೆ ಕೂಡ ನೀರು ಹಿಡ್ದಾಯ್ತು. ತಿಂಡಿ ಕೂಡ ಮಾಡಿಲ್ಲ ಇನ್ನು. ಇನ್ನು ಗಿಡಗಳಿಗೆ ಒಂದು ಸ್ವಲ್ಪ ನೀರು ಹಿಡಿಬೇಕಷ್ಟೇ ನೋಡಿ.
ಈ ಟೈಮಲ್ಲಿ ಒಂದು ಸಾಂಗ್ ನೆನಪಾಗುತ್ತೆ ಫ್ರೆಂಡ್ಸ್, ಯಾವ್ದು ಗೊತ್ತಾ? ಮುಂಗಾರು ಮಳೆಯೇ ಏನು ನಿನ್ನ ಅನಿಗಳ ಲೀಲೆ. ಈಗ ಎದ್ದು ಬಂದ ನೋಡಿ ಫ್ರೆಂಡ್ಸ್, ಎಂಟೂವರೆಗೆ ಎದ್ದೇಳೋನು ಡೈಲಿ, ಇವಾಗ ಒಂಬತ್ತುವರೆ ಆಗಿದೆ. ಈಗ ಎದ್ದು ಬಂದು ಇಲ್ಲಿ ಬಾಗ್ಲಲ್ಲಿ ಕೂತ್ಕೊಂಡಿದ್ದಾನೆ ನೋಡಿ. ಸ್ವಲ್ಪ ಊಟಕ್ಕೆ ಹಾಕೋಣ ಅವನಿಗೀಗ. ಊಟಕ್ಕೆ ಬಂದಿದ್ದಾನೆ ಅವ, ಊಟಕ್ಕೆ ಹಾಕೋಣ. ಏನು ಮಾಡಿದೀಯೋ ಗೊತ್ತಿಲ್ಲ ಅಮ್ಮ ಬೆಳಗ್ಗೆ ಎದ್ದು. ಪಲಾವ್ ರೆಡಿ ಆಗಿದೆ, ಪಲಾವ್ ಹಾಕೋಣ, ಹಾಕಿ ನಾವು ಬಾರ್ಸೋಣ ಫ್ರೆಂಡ್ಸ್. ನಡಿ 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 ನಡಿ, ಅಲ್ಲಿ ನಡಿ ನಡಿ, ರನ್ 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 ರನ್, ಆ ಕಡೆಗೆ ಬಾ. ಕಾಲಾಗ ಸಿಕ್ಕರೆ ಮತ್ತೆ ನೋಡ. ನಡಿ ಅಲ್ಲಿ ನಡಿ, ನಿನ್ನ ನಿನ್ನ ಸೀಟಿಗೆ ನಡಿ. ನೀನು ನೀ ಎಲ್ಲಿ ಊಟ ಮಾಡ್ದೆ ಅಲ್ಲಿ ನಡಿ, ನೀವು ಎಲ್ಲಿ ಊಟ ಮಾಡ್ತೀಯ ಅಲ್ಲಿ ನಡಿ, ಅಲ್ಲಿ ನಡಿ ಮುಂದಕ್ಕೆ, ಇನ್ನು ಇನ್ನು ಮುಂದಕ್ಕೆ ನಡಿ. ಇವತ್ತಂತೂ ಎಲ್ಲಿ ಹೋಗೋಕ್ಕಾಗಿಲ್ಲ ಫ್ರೆಂಡ್ಸ್. ಕೆಲವೊಂದು ವೀಡಿಯೋಗಳು ಮಾಡೋವಿದ್ವು, ಆ ವೀಡಿಯೋಸ್ಗಳನ್ನ ಮಾಡಿಕೊಂಡು ಮಧ್ಯಾಹ್ನ ಒಂದು ಗಂಟೆಗೆ ಮಲ್ಕೊಂಡವನು. ಇವಾಗ ನಾಲ್ಕೂವರೆ ಆಗಿದೆ. ನಾಲ್ಕೂವರೆಗೆ ಎದ್ದು ಟೀ ಗೀ ಕುಡ್ಕೊಂಡು ಐದು ಗಂಟೆ ಆಗಿದೆ ನೋಡಿ. ಇವಾಗ ತೋಟದೊಳಗಡೆ ಬಂದಿದ್ದೀನಿ, ಏನಾದರೂ ಇಲ್ಲಿ ಪ್ಯಾರ್ಲಹಣ್ಣು ಸಿಗ್ತಾವಂತ ಬಂದೆ. ಅಲ್ಲಿ ಕೂಡ ಕಾಯಿ ಇದ್ದಾವೆ. ಹಂಗೆ ಸ್ವಲ್ಪ ಮುಂದೆ ಹೋಗ್ತಾ ಇದ್ದೀನಿ, ಮತ್ತೆ ಎಲ್ಲಾದರೂ ಮುಂದ್ಗಡೆ ಇದ್ದಾವನ ಅಂತ. ಅಂದರೆ ಎಲ್ಲ ಕಾಯಿ ಹಣ್ಣಾಗಿಲ್ಲ, ಯಾವ ಹಣ್ಣಾಗಿಲ್ಲ. ಇಲ್ಲಿ ಒಂದು ಬಾಳೆಗೊನೆ ಆಲ್ರೆಡಿ ಬಿಟ್ಟೈತೆ ಬಾಳೆಗೊನೆ. ಒಂದು ಹಂತಕ್ಕೆ ಹೋಗತಿ, ಇನ್ನು ಒಂದು ನಾಲ್ಕು ದಿವಸ ಹೋಗ್ಬೇಕು. ಚಿಕ್ಕೊಂಡು ಬಿಟ್ಟವು ನೋಡಿ, ಇಲ್ಲಿ ಚಿಕ್ಕೊಂಡು ಬಿಟ್ಟವು, ಹಣ್ಣಾಗಿಲ್ಲ. ಅದ್ರವು ಬಡ್ಡಿ ಮಗನು ಹಣ್ಣೇ ಆಗಿಲ್ಲ. ಹಣ್ಣಾಗಿದೆ ತಿನ್ಕಂತ ಹೋಗ್ಬಿಡೋಣ ಅಂತ ಅಂದ್ರೆ ಹಣ್ಣಾಗಿಲ್ಲ ಅವು. ಆ ಕಡೆ ಹೋಗೋಣ ಬನ್ನಿ ಮುಂದೆ. ಮುಂದೆ ಆ ಕಡೆ ಎಲ್ಲಿ ಗಿಡ ಇಲ್ಲ. ಹ್ಞೂ ಆ ಪ್ಯಾರ್ಲಹಣ್ಣಿನ ಗಿಡ ಹಿಂದ್ಗಡೆ ಹೋದ್ವು, ಆದ್ರೆ ಪ್ಯಾರ್ಲಹಣ್ಣು ಇಲ್ಲ ಬಿಡಿ ಫ್ರೆಂಡ್ಸ್. ಅಲ್ಲಿ ಹಣ್ಣಿಲ್ಲ, ಕಾಯಿ ಎಲ್ಲ ಎಲ್ಲ ಕಾಯಿದವು, ಹಣ್ಣು ಯಾವ ಇಲ್ಲ. ಆ ಕಡೆ ಮೇಲೆ ಹೋದರೆ ಚಾನಲ್ ಇದೆ, ಆ ಕಡೆಗೆ ಆ ಕಡೆ ರೋಡ್ ಇದೆ ಅಲ್ವಾ, ಅಲ್ಲಿ ಚಾನಲ್ ಕಾಣುತ್ತೆ. ಅಲ್ಲಿ ನಿಮಗೆ ಕಾಣಿಸಲ್ಲ, ಬಟ್ ಚಾನಲ್ ಇದೆ ಅಲ್ಲಿ. ಆಮ್ಯಾಗೆ ನೋಡಿ ಕಾಯಿ ಅಲ್ಲಿ ಒಂದಿದೆ, ಎಲ್ಲ ಕಾಯಿ ಅವು, ಹಣ್ಣಾಗಿಲ್ಲ. ಏನ್ಬ್ರ ಕರೆಂಟ್ ಆಗಿಲ್ಲ, ನಾನೇ ಕೂತ್ಕೊಂಡಿಯಲ್ಲ ಯಾಕೆ?
ತೋರ್ಸು. ಏ ಕರೆಂಟ್ ಕೇಳಿಲ್ಲ, ಕರೆಂಟ್ ಕೇಳಿಲ್ಲ.
ಏನು ಹೇಳ, ಏನು? ಹಾಂ
ತೋರ್ಸಲ ಏನ?
ಸ್ವಲ್ಪ ಹಾಟ್ಸ್ಪಾಟ್ ಆನ್ ಮಾಡು. ಏನಿಲ್ಲ ಅಣ್ಣ, ಹಾಂ
ವಿಡಿಯೋ ತೋರ್ಸಲ್ಲ ಅಂದ್ರೆ ಮತ್ತೆ ಮತ್ತೆ ಆನ್ ಮಾಡ್ದೆ ನೀನು.
ಹಾಟ್ಸ್ಪಾಟ್ ಆನ್ ಮಾಡು. ನೆಟ್ ಖಾಲಿ ಆಗೈತೆ ನಂದು, ನೆಟ್ ಖಾಲಿ ಆಗೈತೆ. ಇದ್ರಾಗ ಇರೋದಮ್ಮ ಅಂಗಡಿ. ಆನ್ ಮಾಡಲೆ ನಿಂಗೆ ಈಗ ನಿಂತೆ ನೆಟ್ ಏನು ಬೇಡ ನಿನಗೇನು ಮತ್ತೆ ಸುಮ್ಮನೆ ವೇಸ್ಟ್ ಆಗತ್ತೆ, ಎಲ್ಲ ನೆಟ್ ವೇಸ್ಟ್ ಮಾಡ್ಕೊಂತೀನಿ ನೀನು.
ಹ್ಞೂ
ಈಗ ಮತ್ತೆ ನೈಟ್ ಡ್ಯೂಟಿ ಹೊಂಟಿ ಅಂದ್ರೆ ಎಲ್ಲ ನೆಟ್ ಎಷ್ಟೋ ವೇಸ್ಟ್ ಆಗತ್ತೆ.
ನಿನಗೆ ಹೇಳಿದ್ದು ನಾ ಖಾಲಿ ಮಾಡೇ ಹೋಕನಿ, ಖಾಲಿ ಮಾಡೇ ಹೋಕನ.
ಹಾಂ
ನೀನು ಖಾಲಿ ಮಾಡಲ್ಲ, ಹಂಗೆ ಖಾಲಿ ಮಾಡ್ತಾನೆ. ಏನು ಉಳಿಯೋಲ್ಲ ಅಂದ್ರಾಗ. ನೀನೇ ಇದ್ರು ಒಂದು ಸ್ವಲ್ಪ ಆನ್ ಮಾಡಿ, ಏನಾರ ಎಲ್ಲರ ಇದ್ರು ಒಂದು ಸ್ವಲ್ಪ ಆನ್ ಮಾಡಿ ಜಲ್ದಿ ತಮ್ಮ ನನಗೀಗ ತೋರ್ಸೇನು.
ತಡಿ the connect ಆಗಿಲ್ಲ ತಡಿ. ಹಾಟ್ಸ್ಪಾಟ್ ಇದು ಮಾಡು, ಒಂದು ಲಾಕ್ ಮಾಡು, ಆನ್ ಆಗೈತೆ ಬಿಡು, ಬ್ಯಾ ಬಿಡು, ಆನ್ ಆಗೈತೆ.